ನಾನೇ ರಚನೆ ಮಾಡಿರ್ತಕ್ಕಂಥ ಹಾಡು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ತನನ ತಾನ ತನನ ತನನ ತಾನ ತನನ, ಸ್ವಾಗತ ನಿಮಗೆ ಸ್ವಾಗತ, ನವಚೈತನ್ಯದ ನವಯುಗಾದಿಗೆ ಸ್ವಾಗತ ನಿಮಗೆ ಸ್ವಾಗತ. ಗಿಡ ಮರಗಳು ನವಚಿಗುರನು ಹೊಮ್ಮಿಸಿ, ನವಚಿಗುರನು ಹೊಮ್ಮಿಸಿ, ನವೋಲ್ಲಾಸದಿಂದ ಕುಣಿದು ನಲಿಯುತ್ತಾ, ನವೋಲ್ಲಾಸದಿಂದ ಕುಣಿದು ನಲಿಯುತ್ತಾ, ಪ್ರಕೃತಿಯಲ್ಲಿ ನವಸೊಬಗನು ಹರಳಿಸಿ, ಪ್ರಕೃತಿಯಲ್ಲಿ ನವಸೊಬಗನು ಹರಳಿಸಿ, ಕೋರುತ್ತಿವೆ ನಿಮಗೆ ಸ್ವಾಗತ. ತನಾನ ತಾನ ತನಾನ ತನಾನ ತಾನ ತನಾನ, ಸ್ವಾಗತ ನಿಮಗೆ ಸ್ವಾಗತ, ನವಚೈತನ್ಯದ ನವಯುಗಾದಿಗೆ ಸ್ವಾಗತ ನಿಮಗೆ ಸ್ವಾಗತ. ಮಾಮರದಲ್ಲಿ ಕೋಗಿಲೆಗಳ ವೈಭವ, ಕೋಗಿಲೆಗಳ ವೈಭವ, ನವಸ್ವರದಲ್ಲಿ ನವನಾದದ ನವಗಾನವ ಮಾಡುತ್ತಾ, ನವನಾದದ ನವಗಾನವ ಮಾಡುತ್ತಾ, ಜನರ ಮನವ ಸೂರೆ ಮಾಡಿ, ಜನರ ಮನವ ಸೂರೆ ಮಾಡಿ, ಕೋರುತ್ತಿವೆ ನಿಮಗೆ ಸ್ವಾಗತ. ತನಾನ ತಾನ ತನಾನ ತನಾನ ತಾನ ತನಾನ, ಸ್ವಾಗತ ನಿಮಗೆ ಸ್ವಾಗತ, ನವಚೈತನ್ಯದ ನವಯುಗಾದಿಗೆ ಸ್ವಾಗತ ನಿಮಗೆ ಸ್ವಾಗತ. ಪ್ರಾಣಿ ಪಕ್ಷಿಗಳು ಮನೋಲ್ಲಾಸದಿ ನಲಿಯುತ್ತಾ, ಮನೋಲ್ಲಾಸದಿ ನಲಿಯುತ್ತಾ, ನವಚೈತನ್ಯದ ಚಿಲುಮೆಯ ಚಿಮ್ಮಿಸಿ, ನವಚೈತನ್ಯದ ಚಿಲುಮೆಯ ಚಿಮ್ಮಿಸಿ, ಮನ ಮನದಲ್ಲಿ ನವ ಅಮೃತ ತುಂಬುತ್ತಾ, ಮನ ಮನದಲ್ಲಿ ನವ ಅಮೃತ ತುಂಬುತ್ತಾ, ಕೋರುತ್ತಿವೆ ನಿಮಗೆ ಸ್ವಾಗತ. ತನಾನ ತಾನ ತನಾನ ತನಾನ ತಾನ ತನಾನ, ಸ್ವಾಗತ ನಿಮಗೆ ಸ್ವಾಗತ, ನವಚೈತನ್ಯದ ನವಯುಗಾದಿಗೆ ಸ್ವಾಗತ ನಿಮಗೆ ಸ್ವಾಗತ. ಪ್ರಕೃತಿ ದೇವಿಯು ಶೃಂಗಾರಕ್ಕೆ ಸಜ್ಜಾಗಿ, ಶೃಂಗಾರಕ್ಕೆ ಸಜ್ಜಾಗಿ, ವರುಣನ ನವಸಿಂಚನ ಬಯಸುತ್ತಾ, ವರುಣನ ನವಸಿಂಚನ ಬಯಸುತ್ತಾ, ನೋವನ್ನು ಮರೆಸಿ ಸಂತಸ ತುಂಬುತ್ತಾ, ಸಂತಸ ತುಂಬುತ್ತಾ, ಕೋರುತಿಹಳು ನಿಮಗೆ ಸ್ವಾಗತ. ತನಾನ ತಾನ ತನಾನ ತನಾನ ತಾನ ತನಾನ. ಸ್ವಾಗತ ನಿಮಗೆ ಸ್ವಾಗತ, ನವಚೈತನ್ಯದ ನವಯುಗಾದಿಗೆ ಸ್ವಾಗತ ನಿಮಗೆ ಸ್ವಾಗತ. ಬೇವು ಬೆಲ್ಲದ ಮಿಶ್ರಣವ ಸವೀರಿ, ಮಿಶ್ರಣವ ಸವೀರಿ, ಕಷ್ಟ ಸುಖದ ಸಮಭಾವವ ಹರೀರಿ, ಕಷ್ಟ ಸುಖದ ಸಮಭಾವವ ಹರೀರಿ, ಸಮರಸದ ಜೀವನವ ಎಲ್ಲೆಡೆ ಸಾರಿರಿ, ಎಲ್ಲೆಡೆ ಸಾರಿರಿ, ಕೋರುವೆ ಸ್ವಾಗತ ನಿಮಗೆ. ತನಾನ ತಾನ ತನಾನ ತನಾನ ತಾನ ತನಾನ. ಸ್ವಾಗತ ನಿಮಗೆ ಸ್ವಾಗತ, ನವಚೈತನ್ಯದ ನವಯುಗಾದಿಗೆ ಸ್ವಾಗತ ನಿಮಗೆ ಸ್ವಾಗತ. ನವ ವರುಷವು ನವ ಹುರುಪನು ತುಂಬಲಿ, ನವ ಹುರುಪನು ತುಂಬಲಿ, ಹರಿಸುತ್ತಾ ಹರುಷದ ಹೊನಲು, ಹರಿಸುತ್ತಾ ಹರುಷದ ಹೊನಲು, ನವಭಾವದ ಕಹಳೆಯ ಊದಿರಿ, ಕಹಳೆಯ ಊದಿರಿ, ಕೋರುವೆ ಸ್ವಾಗತ ನಿಮಗೆ. ತನಾನ ತಾನ ತನಾನ ತನಾನ ತಾನ ತನಾನ. ಸ್ವಾಗತ ನಿಮಗೆ ಸ್ವಾಗತ, ನವಚೈತನ್ಯದ ನವಯುಗಾದಿಗೆ ಸ್ವಾಗತ ನಿಮಗೆ ಸ್ವಾಗತ, ಸ್ವಾಗತ ನಿಮಗೆ ಸ್ವಾಗತ.